ಎಲ್ಲರಿಗೂ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ I ಒತ್ತಕ್ಷರಗಳ ಐಕಾರ ಅಂತ ಹೇಳ್ತೀವಿ ನಾವು, ಹೌದಲ್ವಾ? ಇದಕ್ಕೆ ಐತ್ವ, ಕ ಮತ್ತು ಐ ಕೂಡಿ ಕೈ ಆಗತ್ತೆ, ದ ಮತ್ತು ಐ ಕೂಡಿ ದೈ ಆಗತ್ತೆ. ಇದು ಐಕಾರ ಐತ್ವ, ಹೌದಾ? ಈ ಒಂದು ಒತ್ತಕ್ಷರ ಪದಗಳನ್ನು ಯಾವ ರೀತಿ ಓದಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಈ ಪದಗಳನ್ನು ಓದೋಣ. The the plus I ದೈ, ಐತ್ವ. ಓಕೆ. ದೈವ, ಮೈಲಿ, ಪೈರು, ಹೈನು, ರೈತ, ತೈಲ, ಪೈಸೆ, ನೈಜ, ಜೈಲು, ಮೈದ, ಕೈಲಾಸ, ವೈಶಾಖ, ಮೈದಾನ, ಬೈತಲೆ, ಬೈತಲೆ, ಸೈನಿಕ, ಮೈಸೂರು, ವೈಭವ, ಕೈವಾರ, ಕೈಕೇಸರು, ಕೈಕಡಗ, ಕೈಕಡಗ, ಭೈರವ, ಮೈಲಾರಿ, ಜೈಕಾರ, ನೈದಿಲೆ, ವೈಕುಂಠ, ಕೈಮರ, ವೈಶಾಲಿ, ಕೈಗಾರಿಕೆ, ಕೈಚಳಕ, ರೈಲುಗಾಡಿ, ಕಾಲು ಚೈನು, ದೈನಂದಿನ, ಕೈಕಾಲು, ಸೈಂಧವ, ಸಂತೈಸು.